ಜಲ್ಜಾ, ಜಲ್ಜಾ.
ಹಾ, ಬಂದೆ ಇರ್ರಿ. ಏನು?
ನಾನು ಬೆಂಗ್ಳೂರಿಗೆ ಹೋಗ್ಬೇಕು ಇವತ್ತು. ಅದೇ ಅಮ್ಮನು ರಾಧಮ್ಮನು ಏನು 2.5 ಲಕ್ಷ ದುಡ್ಡು ಕೊಡಬೇಕು, ಎಲ್ಲಿ ಪತ್ತನೇ ಇಲ್ಲ. ಆಯ್ತು, 1.5 ತಿಂಗಳು 2 ತಿಂಗಳು ಅಮ್ಮ ಊರು ಬಿಟ್ಟು ಹೋಗಿ ಅಡ್ರೆಸ್ ಸಿಕ್ತು, ಆ ಮಗಳಿರೋದು ಅವ್ರ ಮನೆಗೆ ಹೋಗ್ಬೇಕು ನಾನು. ಸಾಯಂಕಾಲ ಧನು ಬಂದರೆ ಆ ಡೈಲಿ ಕಲೆಕ್ಷನು ಒಂದು 5-6 ಅಂಗಡಿ ಇರ್ಬೋದು, ಹೋಗಿ ತಗೊಂಬ ಅಂತೇಳು. ಅವ್ನು 7 ಗಂಟೆಗೆಲ್ಲ ಬಂದ್ಬಿಡ್ತಾನಲ್ಲ, ತಗೊಂಬ ಅಂತೇಳಿ ಕಾಸು ಮರಿದಿರಾ.
ಇಲ್ಲ, ಅವ್ನು ಬರೋದು 9-10 ಗಂಟೆ ಆಗ್ತದೆ.
ಅದೇನು?
ಕೆಲಸದಿಂದ ಹಂಗೆ ಶೋಭಿತನ್ ಕರ್ಕೊಂಡು ಬರ್ತಾನೆ. ಕೆಲಸ ಮುಗಿಸ್ಕೊಂಡು ಹಂಗಿಂದ ಹಂಗೆ ಅಲ್ಲಿ ಹೋಗ್ತಾನೆ, ಶೋಭಿತನ್ ಕರ್ಕೊಂಡು ಬರ್ತಾನೆ.
ಯಾರು ಹೇಳಿದ್ರು? ನಾನು ಹೇಳಿದ್ನ ಕರ್ಕೊಂಬ ಅಂತ ಅವನ್ಕ? ಹಾಂ, ನಾನು ಹೇಳಿದ್ನಾ? ಏನು ಅಮ್ಮ ಮಗನ ಆಡಿದ್ದೆ ಆಟನೇ. ನಾನು ಹೇಳಿದ್ರೆ ಕರ್ಕೊಂಬ ಅಂತ ಕರ್ಕೊಂಬರ್ಬೇಕು, ಇಲ್ಲಾಂದರೆ ಬಾಯಿ ಮುಚ್ಕೊಂಡಿರ್ಬೇಕು.
ಅದ್ಯಾಕೆ ಹಂಗೆ ಮಾತಾಡ್ತಾ ಇದ್ದೀರಾ?
ಬೇಕಾಗಿಲ್ಲ ನಮ್ಕ, ಅಲ್ಲೇ ಬಿದ್ದಿರ್ಲಿ. ನನ್ನ ಮಗನ ಬೇರೆ ಹೆಣ್ಣು ನೋಡಿ ಮದುವೆ ಮಾಡ್ತೀನಿ.
ಈಗ ಬೆಳಗ್ಗೆ ಬೆಳಗ್ಗೆ ಏನಾಯ್ತು ನಿಮಗೆ, ಹಿಂಗಾಡ್ತಾ ಇದ್ದೀರಾ?
ಹತ್ತತ್ರ 1.5 ವರ್ಷ ಆಯಿತು ಮದುವೆ ಆಗಿ. ಅವ್ರ ಅಕ್ಕನವ್ರಿಗೆಲ್ಲ ಮಕ್ಕಳಾದವು, ಈ ಹುಡುಗಿ ಕೆಲ ಮಕ್ಕಳಾಗಿದ್ದು ಬೇಕಾಗಿಲ್ಲ, ಅವಳಿಗಾಗಲ್ಲ ಮಕ್ಕಳು. ನನ್ನ ಮಗನ್ಗ ಒಳ್ಳೆ ಕಡೆ ನೋಡಿ ಮದುವೆ ಮಾಡ್ತೀನಿ. ನಾಳೆ ಬೆಳಗ್ಗೆ ನನ್ನ ಮಗನ ಕಷ್ಟ ಬಂದರೆ ಸಹಾಯ ಮಾಡೋ ಅಂತ ಅತ್ತೆ ಮಾವನ್ ಸಿಗಬೇಕು. ಬೇಕಾಗಿಲ್ಲ ಅವ್ನು ಕರ್ಕೊಂಬರೋದು. ಆ ಹುಡುಗಿಗ ನನ್ನ ಮನೆ ಒಳಗೆ ಬಂದವಳಂದ್ರೆ ಇನ್ನಿಲ್ಲ ಅಷ್ಟೇ.
ಇದ್ಯಾವ್ದು ನ್ಯಾಯ ನೀನು? ಹಾಂ, ಅದ್ಯಾವುದೋ ಮಗುನ್ ತಕೊಂಬಂದು ಸಾಕ್ತಾ ಇದೆಯಾ? ನಾವೇನ ಮಾತಾಡಿದ್ರಾ? ನಾವೇನ ಮಾತಾಡಿದ್ರಾ? ಹಾಂ, ತಂದೆ ತಾಯಿ ಇಲ್ದ ಮಗು ಏನೋ ಖುಷಿಯಾಗಿರ್ಲಿ ಬಿಡು ಅಂತ ಬಿಟ್ಟಿದ್ರಲ್ಲ. ನಾನಾಗ್ಲಿ ನನ್ನ ಮಗನಾಗ್ಲಿ ನನ್ನ ಸೊಸೆ ಆಗ್ಲಿ ಏನಾದರೂ ಮಾತಾಡಿದ್ರಾ? ನೀನಾಕೆ ಹಿಂಗೆ ಮಾತಾಡ್ತಾ ಇದೀಯಾ?
ಹೇಯ್, ಅವಳು ನನ್ನ ಮಗಳು. ನನ್ನ ಮಗಳ ಬಗ್ಗೆ ಯಾರನ್ನ ಮಾತಾಡಿದ್ದೆ ಅಂದರೆ ನಾನು ಸುಮ್ಮನೆ ಇರೋನಲ್ಲ. ನಿಮಗೂ ಅದಕ್ಕೆ ಸಂಬಂಧ ಇಲ್ಲ, ನಾನು ದತ್ತಕ್ಕೆ ತಗೊಂಡಿರೋದು. ನೋಡೋ ಜಲ್ಜಾ, ನಾನು ಹೇಳ್ತಾ ಇದ್ದೀನಿ, ನಮ್ಮ ಮನೆ ಕಗ ಆ ಹುಡುಗಿ ಬರಬೇಕು ಅಂತಂದರೆ ಮನೆನೋ ಇಲ್ಲ ಜಮೀನೋ ಆ ಹುಡುಗಿ ಹೆಸ್ರಿಗೆ ಮಾಡಿಸ್ಕೊಂಡು ನಮ್ಮ ಮನೆ ಒಳಗೆ ಬರಬೇಕು. ಇಲ್ಲ ಅಂತಂದರೆ ಬರ್ಕೂಟು, ನಮ್ಗೆ ಬೇಕಾಗಿಲ್ಲ ಅನ್ಕೊಡ್ತಿರೋ ಮರ. ಏನಕ್ಕ ಮೂರೊತ್ತು ಊಟ ದಂಡಗ ಅವಳ್ಕ. 5 ಲಕ್ಷ ಕೊಡ್ತೀನಿ ಅಂತ ಮಾತಾಡ್ಬಿಟ್ಟು ಕದ್ದು ಮುಚ್ಚಿ ಮದುವೆ ಮಾಡಿಸ್ಕೊಳ್ಸವ್ರ. ಹಾಂ, ಇವಾಗ ಹೆಂಗೂ ಹೋಗೋಳಲ್ಲ, 2 ದಿವಸ ಇರಲಿ, ಆಮೇಲೆ ತಿಳಿತದೆ ಏನಂತ. ನಮ್ಮ ಮನೆ ಕಗ ಬಂದವಳಂತಂದರೆ ಆಮೇಲೆ ಐತೆ ನಿಮ್ಗೆಲ್ಲ ಗಾಚಾರ.
ಇದೊಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೀಯಾ ನೀನು? ಹಾಂ, ಮನೆ ಸೊಸೆ ನಿಂಗೇನ ಮಾತಾಡ್ದು ನೀನು? ಇದೇನ ಕಲ್ತಿರೋದು ನೀನು? ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯಲ್ಲ ನೀನು, ಹೋಗೋಗಿ ನೀನು ಎದೆ ಮೇಲೆ ಹಾಕೊಂಡಿರ್ತೀಯಾ?
ಎದೆ ಮೇಲೆ ಹಾಕೊಂಡು ಹೋಗ್ತೀನೋ ಮಖದ ಮೇಲೆ ಹಾಕೊಂಡು ಹೋಗ್ತೀನೋ ಅದೆಲ್ಲ ನಿಮ್ಗೆ ಬೇಕಾಗಿಲ್ಲ. ನಾನು ಅಷ್ಟೋ ಇಷ್ಟೋ ಸಂಪಾದನೆ ಮಾಡಿರೋದು ತಾನೇ ಇಂಥ ಮನೆಗಿರೋದು, ಮೂರೊತ್ತು ಬೇಕಾದ್ ಮಾಡ್ಕೊಂಡು ತಿಂತಾ ಇರೋದು. ಹಾಂ, ದುಡ್ಡು ದುಡ್ಡಂತೆ, ದುಡ್ಡಿಲ್ದಿದ್ದು ಏನು ನಡೆಯಲ್ಲ ಪ್ರಪಂಚದಾಗ. ನೋಡ, ಆ ಕತೆ ಎಲ್ಲ ನಿನ್ಗೆ ಬೇಕಾಗಿಲ್ಲ. ಮನೆ ಆಗಲಿ ಜಮೀನಾಗಲಿ ಬರ್ಸ್ಕೊಂಡ್ ಬಂದರೆ ನಮ್ಮ ಮನೆಗೆ ಬರಲಿ, ಇಲ್ಲ ಅಂತಂದರೆ ಬೇಕಾಗಿಲ್ಲ. ನಿನ್ನ ಹತ್ರ ಜಾಸ್ತಿ ಹೊತ್ತು ವಾದ ಮಾಡೋಕೆ ನನ್ನ ಕೆಲಸ ಐತೆ, ನಾನು ಹೋಗಬೇಕು. ವಾದ ಮಾಡ್ಕೊಂಡು ನಿಂತ್ಕೊಳ್ಳೋಕೆ ಟೈಮ್ ಇಲ್ಲ ನಂಗೆ.
ಇದೇ ಮಾತು ಮಗನ ಮುಂದೆ ಹೇಳ್ಬೇಕಾಗಿತ್ತು, ನನ್ನ ಮುಂದೆ ಯಾಕ? ನನ್ನ ಮುಂದೆ ಯಾಕೆ ನರಗಿ ಕಿತ್ತಕ್ಕಂತ ಇದೆಯಾ? ನಿನ್ನ ಮಗನ ಮುಂದೆ ಹೇಳು.
ಅವನ ಮುಂದೆನೂ ಹೇಳ್ತೀನಿ, ಅವನ ಮುಂದೆನೂ ಹೇಳ್ತೀನಿ. ಫೋನ್ ಮಾಡಿ ಹೇಳು, ನಿಮ್ಮಪ್ಪನು ಹೇಳಿದ್ದು ಬರ್ಬೇಕಂತೆ ಬಿರಿನಾ ಅಂತ. ಅವಳ ನಗಾನ ಕರ್ಕೊಂಬಂದವನಂತಂದರೆ ನೋಡಿ ಏನಾಗ್ತದಂತ. 6 ಅಂಗಡಿ ಡೈಲಿ ಕಲೆಕ್ಷನ್ ಮಾಡ್ತೀನಿ ನಾನು, ಕರೆಕ್ಟಾಗಿರ್ಬೇಕು ದುಡ್ಡು. ಎತ್ಕೊಂಡು ಮನೆಗೆ ಇಕ್ಕ ಕೇಳು.
ಅಲ್ಲ, ನೀವು ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಂತ ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ. ಅಲ್ಲ, ಮನೆ ಸೊಸೆನ ಮನೆಗೆ ಬರ್ಬೋದು ಅಂತಂದ್ರೆ ಅವಳಿಗೆ ಎಲ್ಲಿ ಕೊತ್ತಾಳೆ ಹೇಳು? ಅವಳ ಮೇಲೆ ಪ್ರಾಣ ಇಟ್ಕೊಂಡವ್ ನನ್ನ ಮಗನು, ಅವನು ಏನತ್ತಾನೆ?
ಯಾಕ ಎತ್ತು ತಂದೆ ತಾಯಿ ನಾವಿಲ್ಲ ಅವನ್ಕ? ನಾವಿಲ್ಲ, ನಾವಲ್ಲ ಅವನ್ನ ಸಾಕಿ ಬೆಳೆಸಿರೋದು? ಹಾಂ, ನಮ್ಕಿನ್ನ ಹೆಚ್ಚಾಗೋಗ್ಬಿಟ್ಲ ಅವಳು, ಹೆಚ್ಚಾಗೋಗ್ಬಿಟ್ಲಾ?
ನಿಮ್ಗೋಸ್ಕರ ನನ್ನ ತಂದೆ ತಾಯಿನ ಅಣ್ಣನ ಎಲ್ಲ ಬಿಟ್ಟು ನಿಮ್ಮ ಮುಂದೆ ಬನ್ನಲ್ಲ. ಆವತ್ತು ನಾನು ಇದೇ ಮಾತಂದಿದ್ರೆ ನೀವೇನು ಮಾಡ್ತಾ ಇದ್ರಿ?
ನೋಡ್ ಜಜ್ಜ, ಏನೇನೋ ಮಾತಾಡಿ ನನ್ನ ತಲೆ ಕೆಡಿಸ್ಬೇಡ. ಅವತ್ತು ದೊಡ್ಡದಾಗಿ ಎರಡು ಕುಟುಂಬದವರು ಬಂದು ಒಪ್ಕೊಂಡು ಹೋದ್ರಲ್ಲ, 5 ಲಕ್ಷ ದುಡ್ಡು ಕೊಡ್ತೀವಿ, ಮದುವೆಗೂ ದುಡ್ಡು ಕೊಡ್ತೀರಿ ಅಂತ. ಏನು ಮಾಡಿದ್ರು ಅವರು? ಏನು ಮಾಡಿದ್ರು? ಕತ್ಕೊಯ್ಯೋ ಕೆಲಸ ಮಾಡಿದ್ರು. ಅದಕ್ಕೆ ನನಗೆ ಇವಾಗ ದುಡ್ಡು ಬೇಕು, ಇಲ್ಲ ಜಮೀನಾಗಲಿ ಇಲ್ಲ ಮನೆ ಆಗಲಿ ಬೇಕೇ ಬೇಕು. ಯಾರು ಏನನ್ನ ಅನ್ಕೊಳ್ಳಿ, ನನಗೆ ಬೇಕಾಗಿಲ್ಲ.
ಇವ್ರ ಅಣ್ಣನಾಗ ಹಂಗೆ ಮದುವೆ ಆಗೋದು ಬರ್ದಿತ್ತೇನೋ, ಯಾರು ಗೊತ್ತು? ಅವ್ರೇನೋ ನಾವು ಕೊಡಲ್ಲ ಅಂತ ಹೇಳಿದ್ರಾ? ಬೆಂಗಳೂರಾಗ್ಲಿ ಇಲ್ಲ ನಮ್ಮ ಅತ್ತಿಗೆ ನಮ್ಮ ಅಣ್ಣಾಗ್ಲಿ ಇವ್ರು ಹೋಗಿ ಮದುವೆ ಮಾಡ್ಕೊಂಡ್ ಬಂದಿದ್ದಕ್ಕ ನಾವೇನು ಮಾಡಕತ್ತೈತೆ?
ಹೋಗಿ ಹೆಂಗೋ ಮದುವೆ ಆಯ್ತಲ್ಲ, ಅವತ್ತು ಮಾತು ಕೊಟ್ಟಿದ್ರಲ್ಲ, ಆ ದುಡ್ಡು ಕೊಡಬೇಕಾಗಿತ್ತು. ಹೆಂಗೆ ಮದುವೆ ಆದ್ರು, ಏನು ಮಾಡಿದ್ರು, ಅದನ್ನೆಲ್ಲ ಪಕ್ಕಕ್ಕೆ ದುಡ್ಡು ಕೊಡಬೇಕಾಗಿತ್ತು ನಮ್ಗೆ. ಯಾಕೆ ಕೊಟ್ಟಿಲ್ಲ? ಇವಾಗ ಅವ್ರಿಗೆ ನಮ್ಮ ಮನೆ ಸೊಸೆ ಆಗಿಲ್ಲ, ಯಾಕೆ ಕೊಟ್ಟಿಲ್ಲ ಅವರು? ಹಾಂ, ಅವ್ರು ಮಾಡೋ ತಪ್ಪೇ ನಿನ್ಗೆ ಲೆಕ್ಕಕ್ಕೆ ಬರಲ್ಲ. ನಾನೇನ ಮಾತಾಡ್ಬಿಟ್ಟಿದ್ದೀನಿ ಅಂದರೆ ನಿನ್ನ ಕಷ್ಟಕ್ಕೆ ಕೋಪ ಬಂದ್ಬಿಡ್ತದೆ ಅಲ್ಲ? ನಮ್ಮ ಒಳ್ಳೇದು, ನಮ್ಮ ಸಂಸಾರ ಚೆನ್ನಾಗಿರ್ಬೇಕಪ್ಪ, ನನ್ನ ಮಗನ ಚೆನ್ನಾಗಿರ್ಬೇಕಪ್ಪ ಅಂತ ನಾನು ಹೇಳೋ ಮಾತ್ಗೆ ನಿನ್ನ ಕೋಪ ಬಂದ್ಬಿಡ್ತದಲ್ಲ. ಹಾಂ ನೋಡ, ನಾನು ಇಷ್ಟೇ ಹೇಳೋದು, ಇಲ್ಲ ಮನೆ ಇಲ್ಲ ಜಮೀನು ಎರಡರಾಗೊಂದು ಅವ್ರಿಗೆ ಹೆಸ್ರಿಗೆ ಬರ್ಕೊಟ್ರು ನಮ್ಮ ಮನೆಗೆ ಬರಲಿ, ಇಲ್ಲ ಅಂತಂದರೆ ಬರೋದೇ ಬೇಡ ಅಷ್ಟೇ.
ಅಲ್ಲ, ನೀವು ಇಷ್ಟೊಂದು ಕಂಡೀಷನಾಗ ಮಾತಾಡಿದ್ರೆ ಹೆಂಗೆ? ಅವ್ರಿಗೂ ಒಂದೆರಡು ದಿವಸ ಟೈಮ್ ಕೊಡ್ಬೇಕಲ್ಲ, ಅವರು ಏನೋ ಅಡ್ಜಸ್ಟ್ ಮಾಡ್ಕೊಡ್ತಾರೆ. ಅವ್ರ ಹತ್ರ ದಂಡಿಗೆ ದುಂಡತ ದುಡ್ಡಿದ್ರೆ ಆ ದಂಡಿಗೆ ಎತ್ಕೊಂಬಂದು ಕೊಡಂತವಳೆ ನಮ್ಮ ಅತ್ತಿಗೆ. ಇಲ್ಲಲ್ಲ.
ಅವ್ರ ಹತ್ರ ಇಲ್ಲ ಅಂತಂದರೆ ಬೀಗ್ರವರೆಲ್ಲ ಕೋಟ್ಯಾಧೀಶರು, ಅವ್ರ ಹತ್ರ ಈಸ್ಕೊಡ್ಲಿ ಬಿಡು, ಈಸ್ಕೊಡ್ಲಿ ಬಿಡು. ಅವತ್ತು ಹೇಳಿಲ್ಲ 5 ಲಕ್ಷ ಕೊಡ್ತೀನಿ ಅಂತ, ಈಸ್ಕೊಡ್ಲಿ ಬಿಡು. ಓ ಟೈಮ್ ಏನೋ ಕೊಟ್ಟನಮ್ಮ. ಅಖಿಲಮ್ಮನೋ ದ್ಯಾವಮ್ಮನೋ ಎಲ್ಲ ನಮ್ಮ ಮನೆಗೆ ಬಂದಿದ್ರಲ್ಲ, ಅವತ್ತು ಕೇಳಿದ್ನಲ್ಲ ನಾನು. ಹಾಂ, ಇವತ್ತಿಗೇನ ಹ್ಞೂ ಅಂದವ್ರ, ಏನನ ಮಾತಾಡೋರು ಅವರು? ನಾನು ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, 1.5 ವರ್ಷದಿಂದ ಕೇಳ್ತಾ ಇದ್ದೀನಿ ಅವ್ರನ್ನ, ದುಡ್ಡು ಕೊಡ್ರಿ, ಇಲ್ಲ ಜಮೀನು ಇಲ್ಲ ಮನೆ ಕೊಡ್ರಿ ಅಂತ. ಅವ್ರಿಗೆ ಯಾರನ್ನ ಕಿವಿ ಮೇಲೆ ಹಾಕೊಂಡವ್ರ? ಹಾಂ, ಬೇಕಾಗಿಲ್ಲ ಹುಡುಗಿ ನಮ್ಮ ಮನೆಗೆ ಬರೋದು. ಕೆಲಸ ಅದೇ, ನಾನು ಹೋಗ್ಬೇಕು. ಅವ್ನು ಕೇಳೋ ಕರೆಕ್ಟಾಗಿ ಯಾರು ಅಂಗಡಿ ಅಂತ.
ಅಯ್ಯ, ಇನ್ನ ಹೇಳ್ತೀನಿ ಇರಮ್ಮ, ಏನು ಹೋಗ್ಬೇಕು ಹೋಗ್ಬೇಕಂತ ನಿಂತ್ಬಿಟ್ಟಿದ್ಯಾ? ಅಮ್ಮ, ಯಾವತ್ತಿದ್ರು ಹೋಗ್ಬೇಕು, ಹೋಗೋಣ ಸುಮ್ಮನೆ ಇರಮ್ಮ. ಬರ್ತಾ ಇರ್ತೀನಲ್ಲ, ಎಷ್ಟು ದೂರ ಹೋಗ್ಬೇಕು, ಇಲ್ಲೇ ತಾನೇ ಇರೋದು. ಇದನ್ನು ಬರ್ತೀನಿ ಅಂತ ಬೆಳಗ್ಗೆನೆ ಫೋನ್ ಮಾಡಿದ್ದ, ಇವಾಗ ಬರ್ತಾನೆ, ನಾನು ಓದ್ತೀನಿ. ಬಟ್ಟೆಗೆಲ್ಲ ಎತ್ಕೊಂಡಿದ್ಯಾ? ಇನ್ನೂ ಒಂದೆರಡು ಅವಮ್ಮ, ಇರ್ಲಿ ಬಿಡು, ಇನ್ನೊಂದ್ಸರಿ ಬಂದಾಗ ಎತ್ಕೊಂಡು ಹೋಗ್ತೀನಿ. ಇನ್ನೂ ಒಂದೆರಡು ದಿವಸ ಇರೇ ಶೋಭಿತಾ. ಹಾಂ, ರೇಖಾ ಜಾಸ್ತಿ ಮಾತಾಡೋದೇ ಇಲ್ಲ, ನೀನಾದ್ರೆ ಪಟ ಪಟ ಅಂತ ಮಾತಾಡ್ತಾ ಇದೀಯಾ, ಬೇಜಾರ ಇರಲ್ಲ ನಂಕ, ಬಿಡ್ಬಿಲ್ದಿರ ಮಾತಾಡ್ತಾನೆ ಇರ್ತೀಯ. ಓ, ನೀವೆಲ್ಲ ನಗ್ನಗ್ತಾ ಇರ್ಬೇಕು ಅಂತ ನನ್ನ ಮನೆ, ನನ್ನ ಸಂಸಾರ, ನನ್ನ ಗಂಡನ ಬಿಟ್ಬಿಟ್ಟು ಇಲ್ಲೇ ಇರ್ಲ ನಾನು? ಹಾ, ಎಂತ ಮಾತಾಡ್ತೀಯ ಕವಿತಕ್ಕ? ಯಮ್ಮ ನೋಡಮ್ಮ, ದೊಡ್ಡ ಆರಿತಿರ್ದ ಯಜಮಾನಿ ಇವಳು. ಇವಳಿಗೆಲ್ಲ ಸಂಸಾರದ ಬಾಧೆ ಜಾಸ್ತಿ. ಆ ಕಡೆ ಎರಡು ಮಕ್ಳು ಹೇಳ್ತಾ ಇರ್ತವೆ, ಈ ಕಡೆ ಎರಡು ಮಕ್ಳು ಹೇಳ್ತಾ ಇರ್ತವೆ, ಅವ್ನು ಸುಧಾರಿಸ್ಬೇಕಲ್ಲ, ಹೆಂಗ್ ಹೇಳ್ತಾವಳು ನೋಡು. ರೇಖಾ ಬಾ ರೇಖಾ, ರಕ್ಷಾ ನೋಡ್ಬೇಕು ನೋಡ್ಬೇಕು ಅಂತ ಇದ್ದಲ್ಲ, ಬಾ 2 ದಿವಸ ಇದ್ಬಿಟ್ಟು ಬರಿಯಾ. ಇಲ್ಲಮ್ಮ, ಇಲ್ಲ ಇಲ್ಲ, ಈ ಟೈಮಾಗ ಮಾತ್ರ ರೇಖಾ ನಾನು ಎಲ್ಲೂ ಆಚೆ ಕಳ್ಸಲ್ಲ, ಬೇಡ ಬೇಡ, ಟೈಮ್ ಸರಿ ಇಲ್ಲ ಇವಾಗ, ಆ ಮಗು ಮನೆಗಿರೋದೇ ಮೇಲೂ. ಏ ನಾನು ಇರ್ತೀನಲ್ಲಮ್ಮ, ನೋಡ್ಕೊಂತೀನಿ. ರಕ್ಷಾ ನೋಡ್ಬೇಕು ನೋಡ್ಬೇಕಂತ ಅವಳೆ, ಪಾಪ ಬಂದಾಗಿಂದ ಕೇಳ್ತಾನೆ ಅವಳೆ, ನೋಡ್ಕೊಂಬರ್ಲಿ, ಅವಳ್ಗೂ ಖುಷಿ ಆಗ್ತೈತೆ. ಬೇಡ ಸುಮ್ಮನೆ ರಮ್ಮ ಶೋಭಿತಾ, ಬೇಡ ಸುಮ್ಮನೆ, ತಿರ್ಗಾ ಏನೊಂದು ತೊಂದರೆ ಆದತ್ತು. ಯಾವಾಗ ನಾ ರಶ್ಮಿನ್ ಕರ್ಕೊಂಡು ಬರ್ತೀನಿ ಹೇಳಕ್ಕ ಶೋಭಿತಕ್ಕ. ಹೇಳ್ತಾನೆ ಇದ್ದೀರಮ್ಮ, ಬರೇ ಇಲ್ಲ.
ರಶ್ಮಿಕಾ, ಸ್ಕೂಲ್ ರಜೆ ಸಿಕ್ಲಿ ಬರ್ತೀರಿ. ಹ್ಞೂ ಆಯ್ತಮ್ಮ, ಹಂಗೆ ಮಾಡು. ಇದೇನು ದೊಡ್ಡ ಧನು ಇಷ್ಟೊತ್ತಾಗಿ ಬಂದೇ ಇಲ್ಲ? ಬರ್ತಾನೆ ತಡ್ಕಂಗೆ, ಬರಬೇಡ ಕೆಲಸ ಮುಗಿಸ್ಕೊಂಡು. ನೀನೇನೋ ರೆಡಿಯಾಗಿ ನಿಂತ್ಬಿಟ್ಟಿದ್ಯಾ ಮನೆಗೆ ಹೋಗಕ್ಕ? ತಡಮ್ಮ, ಒಂದು ಫೋನನ್ನ ಮಾಡ್ತೀನಿ. ಇದ್ಯಾಕ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಧನು? ಹಾಂ, ಅಯ್ಯೋ ಬರ್ತಾವನೇನೋ ಬಿಡಮ್ಮ, ಗಾಡಿನಾಗ ಗಾಡಿ ಓಡಿಸ್ತಾ ಇರ್ತಾನೆ, ಸುಮ್ಮನೆ ಫೋನ್ ಮಾಡಬೇಡ, ಬರಲಿ ಎತ್ತೋತನ ಬರ್ದಿರಾ? ಹ್ಞೂ ಶೋಭಿತಾ, ಫೋನ್ ಮಾಡಬೇಡ, ಸುಮ್ಮನೆ ಇರು. ಧನು ಬರ್ತಾನೆ ಹೇಳವನಲ್ಲ, ಬಂದೇ ಬರ್ತಾನೆ, ಗಾಡಿ ಓಡಿಸ್ತಾ ಇರ್ತಾನೆ, ಸುಮ್ಮನೆ ಇರು. ಓ ಎಲ್ಲೋ ಅದಕ್ಕೆ ಫೋನ್ ಎತ್ತಾ ಇಲ್ಲ ಅನ್ಸೈತಕ್ಕ. ನೋಡಮ್ಮ, ನಿಮ್ಮ ಮಾವನ್ ಏನನ್ನ ಅನ್ಲಿ, ಏನನ್ನ ಮಾತಾಡ್ಲಿ, ಕೋಪ ಮಾಡ್ಕೊಂಬಿಡಮ್ಮ ಶೋಭಿತಾ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ಅಮ್ಮ, ರೂಢಿ ಆಗೋಗೈತೆ ನನ್ಕಂತೂ. ಯಾವಾಗಲೂ ವಟ ವಟ ಅಂತಾನೆ ಇರ್ತಾರೆ, ರೂಢಿ ಆಗೋಗೈತೆ. ನಾನೇನು ಕಿವಿ ಮೇಲೆ ಹಾಕೊಳಲ್ಲ, ನಾನು ಪಡೆದು ನನ್ನ ಕೆಲಸ ನಾನು ಮಾಡ್ಕೊಂತಾನೆ ಇರ್ತೀನಿ. ಹ್ಞೂನಮ್ಮ, ಹಂಗೆ ಮಾಡಮ್ಮ, ಒಂದೆರಡು ದಿವಸ ಟೈಮ್ ಬರೋವರೆಗೂ ಏನು ಮಾಡೋಕ್ಕಾಗಲ್ಲ. ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಓದ್ತದಮ್ಮ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ನೀನು ಅಳೋದು ಸುರಿಯೋದು ಎಲ್ಲ ಮಾಡಬೇಡ, ಹೆಂಗೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ. ನಮ್ಮ ಮಾವಂದು ಒಂದೇ ರಾಗನಮ್ಮ, ನಂಗೆ ಮನೆ ಬರ್ಕೊಡ್ರಿ, ಇಲ್ಲ ಜಮೀನು ಬರ್ಕೊಡ್ರಿ, ಇಲ್ಲ 5 ಲಕ್ಷ ದುಡ್ಡು ಕೊಡ್ರಿ ಅಂತ ಒಂದೇ ರಾಗ. ಹ್ಞೂನಮ್ಮ, ನಾವು ಅವತ್ತು ಬಂದಿದ್ದಾಗ ಹೇಳದಲ್ಲ. ನಾನು ಸವಿತಕ್ ಅವತ್ತೇ ಹೇಳಿಲ್ಲ ಶೋಭಿತಾ, ಹಾಂ ಮನೆನೂ ಜಮೀನು ಎಲ್ಲ ನಿನ್ನ ಹೆಸರಿಗೆ ಬರ್ಕೊಡು ಅಂತ, ಅಮ್ಮನೇ ಒಪ್ಪಿಲ್ಲ. ಅಕ್ಕ ಏನು ಬೇಡ, ಸುಮ್ಮನೆ ಇರಕ್ಕ. ಅಮ್ಮನೂ ಅಪ್ಪನ ಇರೋವರೆಗೂ ಯಾವುದು ಬರ್ಸ್ಕೊಳೋದು ಬೇಡ, ಏನು ಬೇಡ. ಯಾಕಕ್ಕ ನಮ್ಮ ಮಾವನ ಆಡ್ದಂಗೆ ನಾವು ಆಡಬೇಕು? ಅದೇನು 2 ದಿವಸ ಮಾತಾಡ್ತಾನೆ, ಆಮೇಲೆ ಸೊರತಾನೆ, 1-2 ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಓದ್ತೀನಿ. ಹಂಗಲ್ಲ ಶೋಭಿತಾ, ಬೆಳಗ್ಗೆ ಸಾಯಂಕಾಲ ಹಂಗೆಲ್ಲ ಮಾತಾಡ್ತಾ ಇದ್ರೆ ಮನ್ಸಿಗೆ ಬೇಜಾರಾಗಲ್ಲ? ಹಾಂ ಹೋದ್ರೆ ಹೋಯ್ತು, ಅಮ್ಮನ ಅಪ್ಪನ ಇರೋವರೆಗೂ ಇರಲಿ, ಆಮೇಲೆ ನೀನೇ ತಗೊಳ್ಳಿ ಅಂತೆ. ಸುಮ್ಮನೆ ಯಾಕೆ ಶೋಭಿತಾ ಗಲಾಟೆ? ಹ್ಞೂನಮ್ಮ, ನಾನು ಬೇಡ ಅಂತ ಅನ್ಕೊಂಡೆ. ಇವಾಗ ನಿನ್ನ ಪರಿಸ್ಥಿತಿ ನೋಡಿ ನಂಗೂ ಯಾಕೋ ಹಂಗೆ ಅನಿಸ್ತೈತೆ. ವಿಜಯಪ್ಪನು ಅಜಯಪ್ಪನು ಹಂಗೆ ಹೇಳಿದ್ರು, ಶೋಭಿತಾ ಹೆಸರಿಗೆ ಎಲ್ಲ ಮಾಡಿಬಿಟ್ರಿ, ನಮ್ಗೇನು ಬೇಡ ಅಂತ. ನೋಡಮ್ಮ ಶೋಭಿತಾ. ಹಾಂ ಅಮ್ಮ ಸುಮ್ಮನೆ ಇರಮ್ಮ, ಬೇಡ, ಧನು ಬೇಜಾರು ಮಾಡ್ಕೊಂತಾನೆ, ನಮ್ಗೆ ಬೇಕಾಗಿಲ್ಲ ಏನೂ ಅಂತ ಗಲಾಟೆ ಮಾಡ್ತಾನೆ. ಇನ್ನು ಅವ್ರ ಅಪ್ಪ ಮಗನ ಮಧ್ಯೆ ಜಗಳ ತಂದಿಟ್ಟಂಗೆ ಆತೈತೆ. ಸೈಲೆಂಟಾಗಿ ಇದ್ಬಿಟ್ರಮ್ಮ, ಈ ವಿಷಯನೇ ಮಾತಾಡ್ಬಿಟ್ರಿ. ತಿರ್ಗಾ ಧನು ಬೇಜಾರು ಮಾಡ್ಕೊಂತಾನೆ. ಅವತ್ತೇನೋ ಕೇಳ್ತಿಕ್ಕೆ 1-2 ದಿವಸ ಮಾತಾಡೋದೇ ಬಿಟ್ಬಿಟ್ಟಿದ್ದೆ ನನ್ನ ಹತ್ರ. ಧನು ಏನೋ ಹಂಗೆ ಅಂತನಮ್ಮ, ಅವ್ರ ಅಪ್ಪನ ಕೇಳಬೇಕಲ್ಲ, ಅವ್ರ ಅಪ್ಪನ ಮನ್ಸಿಗೆ ಸಮಾಧಾನನೇ ಇಲ್ಲ. ಬೇಡ ಅನ್ಬೇಡ ಶೋಭಿತಾ, ನೀನು ಖುಷಿಯಾಗಿರೋದೇ ನಮ್ಗೆ ಬೇಕಾಗಿರೋದು. ಅಖಿಲಮ್ಮನು ಹೇಳಿದ್ರು, ನಮ್ಮ ಮಾವನು ಹೇಳಿದ್ರು, ನಿಮ್ಮ ಭಾವನವ್ರು ಇಬ್ರು ಹೇಳವ್ರೆ, ಎಲ್ಲ ಶೋಭಿತಾ ಹೆಸರಿಗೆ ಬರ್ಕೊಳ್ರಿ ಅಂತ. ಏನೋ ಕವಿತಕ್ಕ ನನಗೆ ಗೊತ್ತಿಲ್ಲಕ್ಕ, ಧನು ಹತ್ರ ಮಾತಾಡ್ರೆ ಧನು ಹ್ಞೂ ಅಂತಂದ್ರೆ ಹಂಗೆ ಮಾಡೋಣ. ಯಾಕಂತಂದ್ರೆ ಧನುನ್ ಕೇಳ್ದಿರ ಏನೂ ಮಾಡೋಕ್ಕಾಗಲ್ಲ. ಆಯ್ತಮ್ಮ, ಇವಾಗ ಬರ್ತಾನಲ್ಲ ನೀನು ಕರ್ಕೊಂಡು ಹೋಗಕ್ಕ, ಹಾಂ ಅವಾಗ ಮಾತಾಡೋಣ. ಎಷ್ಟೊತ್ತಾಗೋಯ್ತಮ್ಮ, ಯಾಕಮ್ಮ ಧನು ಬರೇ ಇಲ್ಲ? ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾಯಿದ್ರು, ಫೋನು ರಿಸೀವ್ ಮಾಡ್ತಾ ಇಲ್ಲಮ್ಮ, ಯಾಕ? ಏನ ಮತ್ತೆ ಮಾಡ್ತೀನಿ, ಅವರು ರಿಸೀವ್ ಮಾಡ್ತಾ ಇಲ್ಲ. ಬರ್ತಾನಿರಮ್ಮ, ಬರ್ತಾನಿರು, ಬರ್ತಾನೆ ಬಿಡು ಶೋಭಿತಾ, ಧನು ಹೇಳಿದ್ಮೇಲೆ ಬಂದೇ ಬರ್ತಾನೆ. ಇಲ್ಲ ಕವಿತಕ್ಕ, ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾ ಇದ್ರು, ಇವಾಗ ನೋಡಿ 8:45 ಆಯ್ತು.